Hi hello ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಸ್ನೇಹಿತರೆ, ಇವತ್ತು ಮಾರ್ನಿಂಗ್ ನಾನು ತಿಂಡಿಗೆ ಇವತ್ತು ಲೆಮನ್ ರೈಸ್ ಮಾಡಿದ್ದೆ. ಹಾಗೆ ನಿಮ್ಮೊಂದಿಗೂ ಈ ರೆಸಿಪಿನ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಒಂದು ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡೆ. ಅದಕ್ಕೆ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಇದನ್ನೆಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ನೀವು ಖಾರಕ್ಕೆ ತಕ್ಕಂತೆ ಹಾಕೋಬೋದು ಸ್ನೇಹಿತರೆ. ಹಾಗೆ ಮತ್ತು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಮತ್ತು ಕೊತ್ತಂಬರಿ ಸೊಪ್ಪು, ಮತ್ತು ಕಾಯಿ ತುರಿ, ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ದೇವಸ್ಥಾನಗಳಲ್ಲಿ ಕೊಡ್ತಾರಲ್ವ ಚಿತ್ರಾನ್ನ, ಅದೇ ರೀತಿ ಟೇಸ್ಟ್ ಬರುತ್ತೆ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಅಷ್ಟೇ ಮನೇಲಿ ಒಂದ್ಸಾರಿ ಟ್ರೈ ಮಾಡಿ ನೋಡಿ, ಯಾಕಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಈಸಿಯಾಗಿ ಮನೆಯಲ್ಲೇ ಆರಾಮಾಗಿ ಈಸಿಯಾಗಿ ಮಾಡ್ಕೋಬೋದು. ರಾತ್ರಿ ಏನಾದರೂ ಅನ್ನ ಉಳಿದಿದ್ರೆ, ಮತ್ತು ಲೆಮನ್ ರೈಸ್ ಇಷ್ಟಪಡೋರು ಇದ್ದಾರೆ, ನಮ್ಮ ಮನೆಯವ್ರಿಗೂ ಕೂಡ ಅಷ್ಟೇ ತುಂಬ ಇಷ್ಟ. ವಾರಕ್ಕೊಂದು ಎರಡು ಸಾರಿ ಯಾರ ಮಾಡ್ತೀವಿ ನಾವು. ಹಾಗೆ ಲೆಮನ್ನು ಕೂಡ ಅಷ್ಟೇ, ನಿಮಗೆ ಹುಳಿ ಎಷ್ಟು ಬೇಕೋ ಅದು ನೋಡಿ ನೀವು ಹಾಕೋಬೇಕಾಗತ್ತೆ ಸ್ನೇಹಿತರೆ. ಇನ್ನು ರೈಸ್ ಮಾಡಿಟ್ಟಿದ್ದೆ ನಾನು, ರೈಸ್ನು ಕೂಡ ಆ್ಯಡ್ ಮಾಡಿ ಅದನ್ನು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರುವಂತಹ ಸಕ್ಕತ್ತಾಗಿರುವಂತಹ ಲೆಮನ್ ರೈಸ್ ರೆಡಿ ಆಗುತ್ತೆ. ತುಂಬ ಅಂದರೆ ತುಂಬಾ ಈಸಿ ಮತ್ತು ಬೇಗನೂ ಕೂಡ ಆಗುತ್ತೆ, ರುಚಿಯಾಗೂ ಇರುತ್ತೆ. ನೀವು ಅಷ್ಟೇ ಮನೇಲಿ ಒಂದ್ಸಾರಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸಕ್ಕತ್ತಾಗಿರುತ್ತೆ ಸ್ನೇಹಿತರೆ. ಕಾಯಿ ತುರಿ ಹಾಕಿದ್ರಂತೂ ಚಿತ್ರಾನ್ನ ಟೇಸ್ಟೇ ಬೇರೆ. ಹಾಗೆ ನನ್ನ ಮಗ ಕೂಡ ಅಷ್ಟೇ ಆಟಾಡ್ತಾ ಇದ್ದ, ತುಂಬ ಖುಷಿಯಾಗಿ ಆಟಾಡ್ತಾನೆ. ಅವನಿಗೆ ಆರಾಮಾಗಿ ಆಟಾಡ್ಲಿಕ್ಕೆ ಕೂಡ ಜಾಗ ಇದೆ. ಆರಾಮಾಗಿ ಅವನು ಒಂದು ಬ್ಯಾಗ್ ಸಿಕ್ತು, ಆ ಬ್ಯಾಗ್ನ ಹಾಕೊಂಡು ಯಾವ ರೀತಿ ಆಟಾಡ್ಕೊಂಡು ಟಾಟಾ ಅಂತ ಹೇಳ್ಕೊಂಡು ಹೋಗ್ತಾ ಇರ್ತಾನೆ. ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ ಸ್ನೇಹಿತರೆ. ಅವನು ಅಷ್ಟೇ, ಅವನಿಗೆ ಅಳು ಬಂತು ಅಂದರೆ ಅವನ್ನ ಸ್ವಲ್ಪ ಸಮಾಧಾನ ಮಾಡಿ ಬಿಟ್ರೇ, ಇಲ್ಲ ಅಂದರೆ ಮತ್ತೆ ಅಳ ಸ್ಟಾರ್ಟ್ ಮಾಡ್ಕೊಂಡು ನಮಗೇನು ಕೆಲಸ ಮಾಡೋಕ್ಕೆ ಬಿಡಲ್ಲ. ಈಗಾಗಲೇ ಮಕ್ಕಳಿರೋರ ಮನೇಲಿ ಹೇಗಿರುತ್ತೆ ಪರಿಸ್ಥಿತಿ ಅನ್ನೋದೆಲ್ಲ ಗೊತ್ತು. ಮನೇಲಿ ಎಷ್ಟು ಕೆಲಸ ಇರಲಿ ಇಲ್ಲದೇ ಇರಲಿ, ನಾವು ಮಕ್ಕಳನ್ನ ಹುಷಾರಾಗಿ ನೋಡ್ಕೋಬೇಕು. ಎಷ್ಟು ಹುಷಾರಾಗಿ ನೋಡಿಕೊಂಡ್ರು ಕಷ್ಟನೇ ಮಕ್ಕಳು. ನಮ್ಮ ಮನೇಲಿ ನಮ್ಮ ಮಗ ಇರೋದ್ರಿಂದ ಅವನಿಗೆ ಜಾಸ್ತಿ ಟೈಮು ನಾನು ಕೊಡೋದು, ಯಾಕಂದರೆ ನನ್ನ ಮಗ ಅಂದರೆ ನನಗೆ ತುಂಬ ಇಷ್ಟ. ಮತ್ತು ಅವನು ಅಷ್ಟೇ ನಮ್ಮನ್ನು ಬಿಟ್ಟು ಇರಲ್ಲ, ಹಿಂದೆ ಮುಂದೆ ಓಡಾಡ್ತಾ ಇರಬೇಕು. ಸ್ವಲ್ಪ ಅಳ್ತಾ ಇದ್ದ ಹಾಗೆ ಕರ್ಕೊಬಂದು ಅವನಿಗೆ ಸಮಾಧಾನ ಮಾಡ್ತಾಯಿದ್ದೀನಿ. ನೋಡಿ ಅವನಿಗೆ ಎಷ್ಟು ಖುಷಿಯಾಗಿದೆ ಅಂತ. ತುಂಬ ಅಂದರೆ ತುಂಬಾ ಖುಷಿಯಾಗಿ ಆಟ ಆಡಿಕೊಂಡು ಚೆನ್ನಾಗಿರ್ತಾನೆ. ಅವನಿಗೆ ಗದ್ರಬಾರ್ದು, ಮತ್ತು ಅವನ್ನ ಅವನ ಪಾಡ್ಗೆ ಅವ್ನು ಆಡೋಕೆ ಬಿಡಬೇಕು, ಅವ್ನಿಗೆ ಹತ್ರ ಸಮಾಧಾನ ಮಾಡಬೇಕು. ಈ ಬ್ಯಾಗ್ನಂತೂ ಬಿಡ್ತಾನೆ ಇಲ್ಲ, ಅವನ ಪಾಡ್ಗೆ ಅವನು ಆಟ ಆಡ್ತಾ ಇದ್ದಾನೆ. ನಿಮಗೆ ರಾ ವಿಡಿಯೋಸೇ ಹಾಕ್ತೀನಿ ನೋಡಿ, ಅವನು ಎಷ್ಟು ಖುಷಿಯಾಗಿ ಆಟ ಆಡ್ಕೊಂಡಿರ್ತಾನೆ ಅಂತ ಹೇಳಿ.
ಓಹೋ, ಬಂಗಾರಿ ಕಣವ ಇದು, ಬಂಗಾರಿ ಬಂಗಾರಿ. ಬಾಯ್. ಸ್ಕೂಲ್ಗೆ ಹೋದ್ಯಾ ನೀನು? ಸ್ಕೂಲ್ಗೆ ಹೋದ್ಯಾ? ಹ್ಞೂ ಮಾಡ್ತಾ ಇದೆಯಾ? ಇಸ್ಕೂಲ್ಗೆ ಹೋಯ್ತಾ ಇದೆಯಾ ನೀನು? ಸೈಕಲಲ್ಲಿ ಸೈಕಲಲ್ಲಿ ಸ್ಕೂಲ್ಗೆ ಹೋಗ್ತಾ ಇದೆಯಪ್ಪ ನೀನು? ಆ ಸೈಕಲಲ್ಲಿ ಹೋಗ್ತೀಯಾ ಸ್ಕೂಲ್ಗೆ ನೀನು? ಮುದ್ದು, ಸೈಕಲಲ್ಲಿ ಹೋಗ್ತೀಯ ಮೊನ್ನೆ ಸ್ಕೂಲ್ಗೆ? ಎಷ್ಟನೇ ಕ್ಲಾಸ್ ನೀನು? ಎಷ್ಟನೇ ಕ್ಲಾಸು? ಓ ಓ ಮೆತ್ತಿಗೆ ಮೆತ್ತಿಗೆ ಮೆತ್ತಿಗೆ. ಅಯ್ಯಯ್ಯೋ, ಸೈಕಲ್ಲೇ ಉಳ್ಳೋಯ್ತಲ್ಲಪ್ಪ. ಅಯ್ಯಯ್ಯೋ, ಸೈಕಲ್ಲೇ ಉಳ್ಳೋಯ್ತು. ನನ್ನ ಮಗ ಸೈಕಲ್ಲೇ ಉಳ್ಳಿಸ್ಬಿಟ್ನಲ್ಲಪ್ಪ. ಏನ್ ಮಾಡ್ತಾ ಇದ್ಯಾ? ಬ್ಯಾಗ್ ಹಾಕೊಂಡು ಎತ್ಕೋ, ಸೈಕಲ್ ಎತ್ಕೋ. ಬೇಡ, ಸೈಕಲ್ ಬೇಡ ಬೇಡ. ಆಯ್ತು, ಎಲ್ಲಿ ಹೋಗ್ತಾ ಇದ್ಯಾ? ಬಾಯ್ ಮಾಡು. ಬಾಯ್ ಬಾಯ್ ಬಾಯ್. ಬಾ.
ಹಾಗೆ ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾನು ಮಾಡ್ತಕ್ಕಂಥ ವಿಡಿಯೋಸು ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ನೂ ನನ್ನ ಪ್ರೀತಿಯ ಸ್ನೇಹಿತರು ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಅವ್ರಿಗೆಲ್ಲರಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ. ನನಗೆ ದಯವಿಟ್ಟು ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮೆಲ್ಲರ ಪ್ರೀತಿಗೆ ನಾನು ನಿಜವಾಗ್ಲೂ ತುಂಬಾ thanks ಹೇಳ್ತೀನಿ. ನನ್ನ ಚಾನಲ್ನ ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ನಿಮ್ಮ ಸಪೋರ್ಟು ನನಗೆ ಕೊಡ್ತಾ ಇದ್ದೀರಾ ಸ್ನೇಹಿತರೆ. ಹೀಗೆ ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ನನ್ನ ಮಗನ ಆಟನ ಬೆಳಗ್ಗೆ ಎಲ್ಲ ತಗೊಂಡು ಆಡ್ತಾನೆ. ಏನು ಮಂಕಿ ರೈಡ್ ಆಗಿರ್ಬೋದು, ಒಂದು ಸಫಾರಿ ಗಾಡಿ ಇದೆ ಕಾರ್ ಥರ, ಅವ್ನ ಬರ್ತಡೆಗೆಲ್ಲ ಗಿಫ್ಟ್ ಬಂದಿತ್ತು, ಅದನ್ನು ಅಷ್ಟೇ, ಅದನ್ನು ಬಿಡಲ್ಲ, ಯಾವ ಗಾಡಿನೂ ಬಿಡಲ್ಲ. ಅದಾಯಿತು ಅಂದರೆ ಇನ್ನೊಂದು, ಇನ್ನೊಂದಾಯಿತು ಅಂದರೆ ಮತ್ತೊಂದು ಎತ್ಕೊಂಡು ಆರಾಮಾಗಿ ಆಟ ಆಡ್ಕೊಂಡು ಚೆನ್ನಾಗಿ ಖುಷಿಯಾಗಿರ್ತಾನೆ ಸ್ನೇಹಿತರೆ.